ಮಳೆಗಾಲದಲ್ಲೂ ಬೆವರು ಹರಿಸುತ್ತಿರುವ ಇವರೆಲ್ಲ ಉಡುಪಿಯ ಪೊಲೀಸರು. ತೂಕ ಹೆಚ್ಚಾಯ್ತು, ಹೊಟ್ಟೆ ಮುಂದೆ ಬಂತು, ನಡೆಯೋಕ್ಕಾಗಲ್ಲ, ಇವರೇನ್ ಕಳ್ಳರನ್ನ ಹಿಡಿತಾರೋ ಹೀಗಂತ ಪೊಲೀಸರನ್ನ ತಮಾಷೆ ಮಾಡೋದು ಸಾಮಾನ್ಯ. ದೊಡ್ಡ ಹೊಟ್ಟೆಯ ದಡೂತಿ ಪೊಲೀಸರು ಯಾವಾಗಲೂ ತಮಾಷೆಯ ವಸ್ತು. ಪೊಲೀಸರ ದೇಹ ಹಗುರಗೊಳಿಸುವುದು ಮಾತ್ರವಲ್ಲ, ಮನಸ್ಸನ್ನ ಕೂಡ ಹಗುರಗೊಳಿಸುವ ಕೆಲಸ ಉಡುಪಿಯಲ್ಲಾಗ್ತಾ ಇದೆ. ಹೊಸದಾಗಿ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿ ಅಧಿಕಾರ ಸ್ವೀಕರಿಸಿರುವ ಹರಿರಾಮ್ ಶಂಕರ್ ಅವರು ಉಡುಪಿ ಪೊಲೀಸರನ್ನ ಸ್ಮಾರ್ಟ್ಗೊಳಿಸ್ತಾ ಇದ್ದಾರೆ. ತೂಕ ಹೆಚ್ಚಿರುವ ಪೊಲೀಸರಿಗೆ ನವಚೇತನ ಶಿಬಿರ ಆಯೋಜಿಸಿದ್ದಾರೆ. ಉಡುಪಿಯ ಪರೀಕದಲ್ಲಿರುವ ಎಸ್ಡಿಎಂ ನ್ಯಾಚುರೋಪತಿ ಸೆಂಟರ್ನಲ್ಲಿ ಬರೋಬ್ಬರಿ 30 ದಿನಗಳ ಶಿಬಿರ ಆಯೋಜನೆಯಾಗಿದೆ. ಪೊಲೀಸರೆಲ್ಲ ಡಿಪಾರ್ಟ್ಮೆಂಟ್ಗೆ ಸೇರುವಾಗ ಫಿಟ್ ಅಂಡ್ ಫೈನ್ ಆಗಿರ್ತಾರೆ. ಆದರೆ ಕ್ರಮೇಣ ಊಟ ನಿದ್ರೆ ತಪ್ಪಿಸಿಕೊಂಡು ಹೆಚ್ಚುವರಿ ಡ್ಯೂಟಿ ಮಾಡುತ್ತಾ ಆರೋಗ್ಯದ ಕಡೆ ಗಮನ ಕಡಿಮೆ ಕೊಡುತ್ತಾರೆ. ಸಿಕ್ಕಾಗ ತಿಂದು, ಸಿಕ್ಕಿದ್ದೆಲ್ಲ ತಿಂದು ಎರ್ರಾಬಿರ್ರಿ ದೇಹ ಬೆಳೆಸಿಕೊಳ್ಳುತ್ತಾರೆ. ತಮ್ಮ ಮನೆ ಮಕ್ಕಳನ್ನ ಸರಿ ಮಾಡೋದು ತಮ್ಮದೇ ಜವಾಬ್ದಾರಿ ಎಂದು ಉಡುಪಿ ಪೊಲೀಸ್ ಇಲಾಖೆ ಭಾವಿಸಿದೆ. ಡಿಪಾರ್ಟ್ಮೆಂಟ್ಗೆ ಸೇರಿದ ನಂತರ ಈ ಥರ ಆಗಿದ್ದಾರೆ ಅಂದ್ರೆ ಅವರನ್ನ ಸರಿ ಮಾಡೋದು ಕೂಡ ನಮ್ಮ ಜವಾಬ್ದಾರಿ ಅಂತಿದ್ದಾರೆ ಉಡುಪಿ ಎಸ್ಪಿ.
ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಸೇರಿದಾಗ ನಮ್ಮ ಪೊಲೀಸ್ ಸಿಬ್ಬಂದಿಗಳು ಮೋಸ್ಟ್ ಫಿಟ್ಟೆಸ್ಟ್ ಇಂಡಿವಿಜುವಲ್ಸ್ ಇರ್ತಾರೆ ಆ ಏಜ್ ಗ್ರೂಪಲ್ಲಿ. ಆದರೆ ಕೆಲಸದ ಒತ್ತಡ ಮತ್ತು ನಮ್ಮದು ಟೈಮಿಂಗು ಮತ್ತು ಫುಡ್ ಸರಿಯಾಗಿ ಸಮಯಕ್ಕೆ ತಿನ್ನೋಕ್ಕಾಗ್ತಾಯಿಲ್ಲ, ಈ ಥರ ಎಲ್ಲ ಬೇರೆ ಬೇರೆ ಸಮಸ್ಯೆಗಳಿಂದ ಕೆಲವರಿಗೆ ಅನ್ಹೆಲ್ತಿ ಆಗುವಂತಹ ಪರಿಸ್ಥಿತಿ ಕಂಡು ಬರ್ತದೆ. ಹಾಗಾಗಿ ಈ ಥರ ಪರಿಸ್ಥಿತಿಯಲ್ಲಿ ಇದನ್ನು ಸ್ವಲ್ಪ ಸರಿ ಮಾಡಿಸೋಕ್ಕೆ ಇಲಾಖೆಯಿಂದ ಆಗಿರುವ ಏನು ಇಲಾಖೆ ಹಾಗೂ ಇಲಾಖೆ ಕೆಲಸದಿಂದ ಆಗಿರುವ ಸಮಸ್ಯೆಗಳನ್ನು ನಾವು ಇಲಾಖೆ ವತಿಯಿಂದಲೇ ಸರಿ ಮಾಡಿಸೋ ನಿಟ್ಟಿನಲ್ಲಿ ಮತ್ತು ಓವರಾಲ್ ಹೆಲ್ತ್ ಇಂಪ್ರೂವ್ ಮಾಡುವಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಆಯೋಜಿಸಲಾಗಿದೆ.
ಜ್ಯೂಸ್ ಕೊಡ್ತೀವಿ, ಮಧ್ಯಾಹ್ನದ ಊಟ ಇರ್ಬೋದು, ಉಪಹಾರ ಇರ್ಬೋದು, ಎಲ್ಲ ಕೂಡ ಪ್ರಕೃತಿ ಚಿಕಿತ್ಸಾ ಆಹಾರ ಪದ್ಧತಿಯನ್ನೇ ಫಾಲೋ ಮಾಡ್ತಾ ಇದ್ದೇವೆ. ಜೊತೆಗೆ ನಾವು ಇಲ್ಲಿ ಬಂದಿರುವ 70ಕ್ಕೂ ಮಿಕ್ಕಿ ಇರುವ ಅಭ್ಯರ್ಥಿಗಳಿಗೆ ನಾವು ಒಂದು ಸಂಶೋಧನೆಯನ್ನು ಕೂಡ ನಡೆಸ್ತಾ ಇದ್ದೇವೆ. ಸೊ ಫಸ್ಟ್ ದಿನ ಅವರದ್ದು ಸ್ಕ್ರೀನಿಂಗ್ ಮಾಡಿಬಿಟ್ಟು ಅವರ ಕೊಲೆಸ್ಟ್ರಾಲ್ ಲೆವೆಲ್ ಹೇಗಿದೆ, BP, sugar ಹೇಗಿದೆ, ಅವರ ವೆಯ್ಟ್ ಎಷ್ಟಿದೆ, ಅವರ ಸ್ಟ್ರೆಸ್ ಲೆವೆಲ್ ಹೇಗಿದೆ, ಮಾನಸಿಕ ಒತ್ತಡ ಎಲ್ಲವನ್ನು ಒಂದು ನಾವು ಸೈಂಟಿಫಿಕ್ ಆಗಿ ಎಸೆಸ್ ಮಾಡಿಬಿಟ್ಟು ನಾವು ಒಂದು ತಿಂಗಳ ಕೊನೆಯಲ್ಲಿ ಮತ್ತೊಮ್ಮೆ ರೀಅಸೆಸ್ ಮಾಡಿ ಏನು ಚೇಂಜಸ್ ಬಂದಿದೆ, ಕ್ಯಾಂಪಲ್ಲಿ ಎಷ್ಟು ಇಂಪ್ರೂವ್ಮೆಂಟ್ ಬಂದಿದೆ ಅಂತ ನೋಡಲಿಕ್ಕಿದ್ದೇವೆ.
ಇದೆಲ್ಲ ನಮ್ಮತ್ರ ಆಗಲ್ಲಪ್ಪ ಅಂದುಕೊಂಡಿದ್ದ ಪೊಲೀಸರು 10 ದಿನಗಳ ಶಿಬಿರ ಕಳೆದ ನಂತರ ಥ್ರಿಲ್ ಆಗಿದ್ದಾರೆ. ನಮ್ಮ ಆರೋಗ್ಯದ ಬಗ್ಗೆ ಇಲಾಖೆ ಇಷ್ಟೆಲ್ಲ ಕಾಳಜಿ ವಹಿಸ್ತಾ ಇದೆಯಲ್ಲ, ಇನ್ನು ಯಾವ ಥರ ಕೆಲಸ ಮಾಡ್ತೀವಿ ನೋಡಿ ಅಂತಿದ್ದಾರೆ. ದೇಹದ ತೂಕ ಇಳಿಸೋದು ನೆಪ ಮಾತ್ರ, ಪೊಲೀಸರ ಜೀವನ ಶೈಲಿಯನ್ನೇ ಬದಲಾಯಿಸೋದು ಈ ಶಿಬಿರದ ಮೂಲ ಉದ್ದೇಶ. ನಿದ್ರೆ, ಆಹಾರ ಕ್ರಮ, ವ್ಯಾಯಾಮ ಪ್ರತಿಯೊಂದಕ್ಕೂ ಸರಿಯಾದ ರೂಪ ಕೊಟ್ಟು ಸಿಬ್ಬಂದಿಗಳ ಕಾರ್ಯಕ್ಷಮತೆ ಹೆಚ್ಚಿಸಲು ಈ ಶಿಬಿರ ಅನುಕೂಲ ಕಲ್ಪಿಸಿದೆ. 71 ಸಿಬ್ಬಂದಿಗಳಿಗೆ ಯೋಗ, ಕರಾಟೆ, ಡ್ರಿಲ್, ಜುಂಬಾ, ಪ್ರತಿದಿನ 10 ಕಿಲೋಮೀಟರ್ ವಾಕಿಂಗ್ ಎಲ್ಲವನ್ನೂ ಮಾಡಿರುವ ಪೊಲೀಸರು ಈಗ ಶಿಸ್ತಿನ ಸಿಪಾಯಿಗಳಾಗಿದ್ದಾರೆ.